ಸಿಕ್ಕಿದ್ರು ಸಿಕ್ಕಿದ ತಕ್ಷಣ ಎಲ್ಲಿ ಸರ್ ನಿಮ್ ನಂಬರ್ ಎಲ್ಲಿಂದ ಹುಡ್ಕದ್ ಸರ್ ಕೈಗೆ ಸಿಗಲ್ವಲ್ಲ ನೀವು ಅವತ್ತಿಂದ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು ಹೌದಾ ಸರಿ ಅಂತ ನಾನು ಹೋದೆ ಮೇಲೋಗಿ ಹೋಗಿ ಆ ಹೋಟೆಲ್ ರೂಮ್ ಇತ್ತು ರೂಮ್ ಒಳಗೆ ಹಿಂಗೆ ಎಂಟರ್ ಆದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ ನೋಡ್ಬಿಟ್ಟು ಯಾರು ಏನು ಹೇಳಿ ಏನಾಗ್ಬೇಕಿತ್ತು ಅಂದ್ರು ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡುಕಾಡ್ತಿದ್ದಾರೆ ಸರ್ ಅಂತ ಮೇಲ್ ಹೋದ್ರೆ ಹಂಗಂದ್ರು ನನಗೆ ಸ್ವಲ್ಪ ಗೊತ್ತಾಯ್ತು ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಇವರು ಅಂತ ನಮ್ಗಂತ ವಿಷಯ ಬಂದ್ರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ನ್ಯಾಚುರಲ್ ಆಗಿ ಹೇಳಿ ಸರ್ ಏನ್ ಸಮಾಚಾರ ಬರಕ್ಕೆ ಬರ ಕೇಳಿದ್ರಂತೆ ಅಂದೆ ಫೋಟೋ ಇದೆಯಾ ನಿಮ್ದು ಅಂದ್ರು ಇಲ್ಲ ಫೋಟೋ ಇಲ್ಲ ಅಂದೆ ಏನ್ರೀ ಆ್ಯಕ್ಟರ್ ಆಗ್ಬೇಕು ಅಂತಿದ್ರ ಫೋಟೋ ತೆಗ್ಸಲ್ವಾ ಅಂದ್ರು ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್ ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನ ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದೆ ಅದಾದ್ಮೇಲೆ ಕತೆ ಕೇಳಿದಕ್ಕೆ ಕತೆ ಹೇಳಲಿಲ್ಲ ಅವತ್ ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಈ ಮೊಗ್ಗಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಮಳೆ ನಿರ್ಮಾಪಕರು ಅನೌನ್ಸ್ ಮಾಡಿದ್ರು ರಾಧಿಕಾ ನನ್ನ ಫ್ರೆಂಡು ಸೊ ನನಗೆ ರಾಧಿಕಾ ಆಕ್ಟ್ ಮಾಡ್ತಿದ್ ಗೊತ್ತಿತ್ತು ನಾನು ವಿಶ್ ಮಾಡಿದ್ದೇವೆ ಏ ಗುಡ್ ಲಕ್ ಒಳ್ಳಾಗ್ಲಿ ಫಸ್ಟ್ ಸಿನಿಮಾ ಮಾಡ್ತಾ ಇದೀಯ ಅಂತ ಸೊ ನಾವು ಮಾತಾಡ್ಬೇಕಾದ್ರೆ ಕೇಳಿದಾಗ ಸಿನಿಮಾ ಮುಗಿದೋಯ್ತು ಲಾಸ್ಟ್ ಶೆಡ್ಯೂಲ್ ಇದೆ ಅಂತ ಹೇಳಿದ್ರು ಇನ್ನೊಂದು ಸ್ಕೆಡ್ಯೂಲ್ಗೆ ಹೋಗ್ತಾ ಇದೀವಿ ಅಂತ ಸೊ ನನಗೆ ಫೋನ್ ಬಂತು ಇವ್ರ ಆಫೀಸಿಂದ ಈ ತರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ ಅಂಡ್ ನಮ್ ಗಂಗಣ್ಣ ಮತ್ತೆ ನಮ್ ಗೋವಿಂದ ಅಂತ ನನ್ನ ಫ್ರೆಂಡ್ ಇದಾರೆ ಸೊ ಯಾವಾಗ ನನಗೆ ಫೋನ್ ಬಂತು ನಾನೊಂದ್ಸಲ ನೆಗ್ಲೆಕ್ಟ್ ಮಾಡಿದೆ ಪಿಚ್ಚರೇ ಮುಗ್ದೋಗಿದೆ ಅಂತಿದ್ರೆ ಯಾರೋ ಸುಮ್ಮನೆ ಕಾಗೆ ಆರಿಸ್ತಿರ್ಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅದಾದ್ಮೇಲೆ ನನಗೆ ಮತ್ತೆ ಫೋನ್ ಬಂತು ಏನ್ರಿ ನಿಮಗೆ ಕರೆದ್ರೆ ಬಂದೇ ಇಲ್ಲ ನೀವು ಅಂತ ಅವಾಗ ನಾನು ನಮ್ ಗೋವಿಂದ ಕೇಳಿದೆ ಏನ್ ಗೋವಿಂದ ಈ ತರ ನಿಜಾನ ಅಂತ ಹೌದು ಕರಿತಾ ಇದಾರೆ ನಿಜ ಅಂತ ಹೇಳಿದ್ರು ಗಂಗಣ್ಣನು ಕರೆದ್ರು ನೆಕ್ಸ್ಟ್ ಅವಾಗ ರಾಧಿಕನ್ ಫೋನ್ ಮಾಡಿದೆ ನಾನು ಏನಮ್ಮ ಈ ತರ ಹೇಳ್ತಾ ಇದ್ದಾರೆ ಪಿಕ್ಚರ್ ಮುಗಿದೋಯ್ತು ಅಂತ ನೀನ್ ಹೇಳ್ತಿ ಇವ್ರೇನೋ ಕರಿತಾ ಇದ್ದಾರೆ ಅಂತ ಸೊ ಅವಾಗ ಅಲ್ಲಿ ಆಕ್ಟ್ ಮಾಡ್ಬೇಕಾಗಿದ್ದು ಅವ್ರ ಕಾಲೇಟ್ ಆಗಿತ್ತು ಅಂದ್ಬಿಟ್ಟು ಅಲ್ಲಿಗೆ ನನಗೆ ಚಾನ್ಸ್ ಸಿಕ್ತು ಬಟ್ ಅವತ್ ನಾನು ಹೋದೆ ಒಳಗೆ ಹೋದಾಗ ಫಸ್ಟ್ ನಿರ್ದೇಶಕರು ಸಿಕ್ಕಿದ್ರು ಅವ್ರ ಕತೆ ಕೇಳಿದ ತಕ್ಷಣ ನೀಟಾಗಿ ಕತೆ ಹೇಳ್ಬಿಟ್ರು ಸಾಂಗ್ಸ್ ಕೇಳಿಸ್ಬಿಟ್ರು ಶಶಾಂಕ್ ಅವರು ಸೊ ಅದಕ್ಕೆ ನನಗೆ ಇವತ್ತಿಗೂ ಅವ್ರ ಮೇಲೆ ಅದೇ ರೆಸ್ಪೆಕ್ಟ್ ಅವತ್ ನನ್ನ ನಡೆಸ್ಕೊಂಡ್ ರೀತಿಗೆ ಆಮೇಲೆ ಗಂಗಣ್ಣ ಒಳಗಡೆ ಕರ್ಕೊಂಡೋದ್ರು ಇವ್ರದೊಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಅವ್ರದ್ದು ಕೃಷ್ಣಪ್ಪ ಸರ್ ಒಳಗ್ ಕೂತಿದ್ರು ಹಿಂಗೆ ನನ್ನ ಒಳಗ್ ಕರ್ಕೊಂಡೋದ್ ತಕ್ಷಣ ಹಿಂಗೆ ಡೋರ್ ಓಪನ್ ಮಾಡಿದ್ರು ಏನೋ ಫೈಲ್ ತಗೊಂಡು ನೋಡ್ತಿದ್ರು ನಾನು ನೋಡಿದ ತಕ್ಷಣ ಅವರೇ ನಮ್ಮ ಸೀರಿಯಲ್ ಎಲ್ಲ ಆಕ್ಟ್ ಮಾಡ್ತಿದ್ಯಾಲಪ್ಪ ಓ ಸೂಪರ್ ಒಳ್ಳೆ ಹುಡುಗ ಅಂದ್ರು ಅವರು ನಿರ್ ಮುಂಗಾರು ಮನೆ ತೆಗ್ದಿರೋ ನಿರ್ಮಾಪಕರು ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ ಬಟ್ ಅದನ್ನ ಗುರ್ತಿಸಿ ಹೇಳಿದ್ರು ಗಂಗಣ್ಣ ಹಾಗೆ ಹೇಳಿದ್ರು ಅಣ್ಣ ಈ ತರ ನಮ್ ಸಿನಿಮಾಗೆ ಹೀರೋ ಮಾಡಬೇಕು ಅಂತಿದ್ದೀವಿ ಅಂತ ಒಳ್ಳೇದಾಗ್ಲಿ ಮಾಡಪ್ಪ ಅಂದ್ಬಿಟ್ಟು ಅವ್ರು ಫೈಲ್ಗೆ ಹೋಗ್ಬಿಟ್ರು ಅಷ್ಟೇ ಆ ವ್ಯಕ್ತಿ ಅವತ್ತು ನಡ್ಕೊಂಡಿದ್ದ ರೀತಿಗೆ ಇವತ್ತೂ ನನಗೆ ಅವ್ರ ಮೇಲೆ ಗೌರವ ಇದೆ ಅಂಡ್ ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದನಿಗೆ ಚಾನ್ಸ್ ಕೊಟ್ಟಿದ್ದರಿಂದನೇ ಮುಂದೆ ಎಲ್ಲ ನನ್ನ ಜೀವನದಲ್ಲಿ ಏನೇನ್ ನಡೀತು ಅದು ನಡೆದಿದೆ ಸೊ ಯಾವತ್ತು ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್ ಗಂಗಣ್ಣ ಅಷ್ಟೇ ಅಷ್ಟೆ ಅದಾದ್ಮೇಲೆ ಜರ್ನಿ ಬೆಳೀತು ನಿಮಗೆ ಗೊತ್ತು ಬಟ್ ಇವತ್ತು ಈ ವೇದಿಕೆಗೆ ಬಂದಾಗ ನನಗೆ ನೋಡಿದಾಗ ಖುಷಿಯಾಗಿದ್ದೇನೆಂದ್ರೆ ಮುರಳಿ ಮಾಸ್ಟರ್ ಇರ್ಬೋದು ಹರಿ ಸರ್ ಇರ್ಬೋದು ನಮ್ಮ ಎಡಿಟರ್ ಪ್ರಕಾಶ್ ಇರ್ಬೋದು ಯೋಗರಾಜ್ ಭಟ್ ಸರ್ ಇರ್ಬೋದು ಇವರೆಲ್ಲ ಅವ್ರ ಜೀವನದಲ್ಲಿ ಸಾಕಷ್ಟು ಸಲ ನನಗೋಸ್ಕರ ರಾತ್ರಿ ಆಗ್ಲು ಕೆಲಸ ಮಾಡಿದ್ರೆ ನಿದ್ದೆಗೆಟ್ಟು ಅವ್ರು ನನ್ನ ಬೆಳೆಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಒಬ್ಬ ವ್ಯಕ್ತಿ ಯಾರು ತಾನಾಗೆ ಬೆಳೆದು ಬಿಡೋಲ್ಲ ಅವ್ರ ಸುತ್ತಮುತ್ತ ಸಾಕಷ್ಟು ಜನ ಪಿಲ್ಲರ್ ಗಳ ನಿಂತು ಅವ್ರೆಲ್ರೂ ಬೆವರಸಿ ಒಬ್ಬನ್ನ ಮುಂದೆ ತಳೆ ಆತರ